ಹಾಯ್ ಫ್ರೆಂಡ್ಸ್, ಒಂದು 5-6 ನಿಮಿಷದಲ್ಲಿ soya rice ಬಾತನ್ನು ನಾವು ತಯಾರು ಮಾಡೋಣ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನೋಡಿ, ಒಂದು 3 ನಿಮಿಷ ತಣ್ಣೀರಲ್ಲಿ ನಾನು ನೆನೆಸಿದ್ದೀನಿ. ಒಂದು 3 ನಿಮಿಷ ನೆಂದರೆ ಸಾಕು. ಅಷ್ಟರಲ್ಲಿ ರೆಡ್ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ತೆಗೆದುಕೊಳ್ಳೋಣ. ಎಷ್ಟು ಬೇಕೋ ಅಷ್ಟು, ಒಂದು ಸ್ಪೂನು ಇಲ್ಲ ಅಂದರೆ 1.5 ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ಅದು 100 ಗ್ರಾಮ್ ಅಷ್ಟು ಇರುತ್ತೆ ಸೋಯಾ. ಮತ್ತು ಕಾರ್ನ್ಫ್ಲೋರ್ ಬಂದು ಇದು ಕೂಡ ಒಂದು 2 ಸ್ಪೂನಷ್ಟು ತೆಗೆದುಕೊಳ್ತಾ ಇದ್ದೀನಿ. ಸಾಕಷ್ಟು 2 ಸ್ಪೂನ್ ಆದರೆ. ಮತ್ತು ಅದರ ಜೊತೆಗೆ ನೋಡಿ, ರೈಸ್ ಫ್ಲೋರ್ ನಾನು ಅದು ಕೂಡ ಒಂದು ಸ್ವಲ್ಪ ತೆಗೆದುಕೊಳ್ತಾ ಇದ್ದೀನಿ. ರೈಸ್ ಫ್ಲೋರ್ ಅದು ಒಂದು 2 ಸ್ಪೂನ್ ಇರುತ್ತೆ. ಮತ್ತು ಅದರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ತಣ್ಣೀರು. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ತಣ್ಣೀರಲ್ಲಿ ಸ್ವಲ್ಪ ಮೊಸರಷ್ಟು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಅದರ ಜೊತೆಗೆ ವೀಟ್ ಫ್ಲೋರು ಸ್ವಲ್ಪ, ಅಂದರೆ ವೀಟು ರಿಫೈನ್ಡ್ ಫ್ಲೋರ್ ಅಂತಂದರೆ ಮೈದಾನೇ ಅದು. ಮೈದಾ ಒಂದು 2 ಸ್ಪೂನಷ್ಟು, ಅಂದರೆ 1 ಸ್ಪೂನ ಇಲ್ಲ 2 ಸ್ಪೂನ್ ಹಾಕ್ಕೋಬೋದು. 2 ಸ್ಪೂನಷ್ಟು ಹಾಕ್ಕೊಂಡ್ರೂ ಪರವಾಗಿಲ್ಲ. ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಮೊಸರಷ್ಟು ಗಟ್ಟಿ ಇದ್ದರೆ ಸಾಕು. ನೋಡಿ, ಆ ಥರ ಥಿಕ್ನೆಸ್ ಇದ್ದರೆ ಸಾಕು. ಈಗ ನಾವು ಸೋಯಾನ ನೀಟಾಗಿ ಹಿಂಡ್ಕೊಂಬಿಡೋಣ. ನೀರೆಲ್ಲ ಒಂದು 3 ನಿಮಿಷ ನೆನೆಸಿದರೆ ಸಾಕು, ತುಂಬ ಹೊತ್ತೇನು ನೆನೆಸಬೇಕಾಗಿಲ್ಲ. ನೋಡಿ, ಆ ರೀತಿ ಎಲ್ಲ ಹಿಂಡ್ಕೊಂಬಿಡೋಣ. ಈಗ ಇದಕ್ಕೆ ಮಿಕ್ಸ್ ಮಾಡಿರುವಂತಹ ಮಿಶ್ರಣವನ್ನು ನಾವು ಮಿಕ್ಸ್ ಮಾಡೋಣ. ಸೋಯಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಆಯಿಲನ್ನು ನೋಡಿ ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಈಗ ಮಿಕ್ಸ್ ಮಾಡಿರುವಂತಹ ಮಿಶ್ರಣದಲ್ಲಿ ಸೋಯಾ ಇರುವುದನ್ನು ಒಂದೊಂದಾಗಿ ಹಾಕೋಣ, ಬಿಡಿ ಬಿಡಿಯಾಗಿ. ಯಾಕಂದರೆ ಅಂಟಂಟಾಗಿ ಇರುತ್ತೆ, ಬಿಡಿ ಬಿಡಿ ಆಗಿದರೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ನಾವು ರೈಸ್ ಬಾತ್ ಮಾಡುವಾಗ ಚೆನ್ನಾಗಿರುತ್ತೆ ರೈಸ್ ಜೊತೆ ಕಲಿಸ್ಕೊಳ್ಳೋಕ್ಕೆ. ಆ ರೀತಿ ಒಂದೊಂದಾಗಿ ಬಿಡಬೇಕು. ಈಗ ಇದನ್ನು ಡೀಪ್ ಫ್ರೈ ಚೆನ್ನಾಗಿ ಮಾಡ್ಕೊಂಬಿಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ soya rice ಬಾತು. ಈ soya rice ಬಾತನ್ನು ನೀವು ಮಾಡಿ ತಿಂದು ನೋಡಿ. ಈ ರೀತಿ ರುಚಿ ನಿಜವಾಗಲೂ ಯಾವತ್ತೂ ತಿಂದಿರಲ್ಲ, ಅಷ್ಟು ರುಚಿಯಾಗಿರುತ್ತೆ. ನಾನು ಮಾಡೋ ರೀತಿಯಲ್ಲಿ ಮಾಡಿ ನೋಡಿ.
ನೋಡಿ, ಡೀಪ್ ಫ್ರೈಯಲ್ಲಿ ಮಾಡಿದಾಗ ಒಂದು ಥರ ಗರಿ ಗರಿಯಾಗಿರುತ್ತೆ. ಈಗ ಇರೋದನ್ನು ಕೂಡ ನಾವು ಒಂದೊಂದಾಗಿ ಆಯಿಲ್ನೊಳಕ್ಕೆ ಹಾಕಿ ಅದನ್ನು ಕೂಡ ಡೀಪ್ ಫ್ರೈ ಮಾಡಿ ತೆಗೆದು ಬಿಡೋಣ. ಈಗ ನಾವು ಸ್ಟವನ್ನು ಆಫ್ ಮಾಡೋಣ. ನೋಡಿ, ಸೋಯಾ ಎಲ್ಲ ಡೀಪ್ ಫ್ರೈ ಮಾಡಿದ್ದಾಯಿತು. ಅದನ್ನು ಒಂದು ಪಕ್ಕಕ್ಕಿಡೋಣ. ಈಗ ಮತ್ತೆ ಒಂದು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಈರುಳ್ಳಿ ಹಾಕೋಣ. ಒಂದೆರಡು ಗಡ್ಡೆ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಡೀಪ್ ಫ್ರೈ ಮಾಡಿದ ಆಯಿಲನ್ನು ನಾನು ವಾಪಸ್ ತೆಗೆದಿದ್ದೀನಿ ಬೇರೆ ಪಾತ್ರೆಗೆ. ಇದಕ್ಕೆ ಮತ್ತೆ 3 ಸ್ಪೂನಷ್ಟು ಆಯಿಲನ್ನು ಮಾತ್ರ ಮಿಕ್ಸಿದ್ದೀನಿ ಅಷ್ಟೇ. ಈಗ ಕರಿಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಹಾಕೋಣ. ಎರಡು ಫ್ರೈ ಆಗಲಿ. ಅದಾದ ನಂತರ ನೋಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನು ಒಂದು ಸ್ವಲ್ಪ ಹಾಕೋಣ. ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ಈಗ ಒಂದು 2-3 ಟೊಮೆಟೊ ಸಣ್ಣದಾಗಿರುವಂಥವನ್ನ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕೋಣ. ಸಣ್ಣ ಟೊಮೆಟೊ 3 ಟೊಮೆಟೊ, ನಾಟಿ ಟೊಮೆಟೊ. ಈಗ ಅದರ ಜೊತೆಗೆ ಅರಿಶಿನ ಒಂದು 1/4 ಸ್ಪೂನಷ್ಟು ಸೇರಿಸೋಣ. ಮತ್ತು ನೋಡಿ, ಗರಂ ಮಸಾಲ ಪುಡಿ ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆದರೆ ಸಾಕು. ಈಗ ರೆಡ್ ಚಿಲ್ಲಿ ಪೌಡರನ್ನು ಅದು ಕೂಡ ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ರೆಡ್ ಚಿಲ್ಲಿ ಪೌಡರ್ ಆದರೆ ಖಾರ ಕಡಿಮೆ ಇರುತ್ತೆ, ತುಂಬ ಟೇಸ್ಟು ಇರುತ್ತೆ ಫ್ರೆಂಡ್ಸ್. ಈಗ ಅದಕ್ಕೆ ತಕ್ಕ ಹಾಗೆ ಸಾಲ್ಟನ್ನು ಹಾಕ್ತಾಯಿದ್ದೀನಿ. ರೈಸ್ಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿರೋದು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ಅದರ ಜೊತೆಗೆ ನೋಡಿ, ನಾನು 1.5 ಗ್ಲಾಸಷ್ಟು ಅಕ್ಕಿನ ಅನ್ನ ಮಾಡಿಕೊಂಡಿದ್ದೆ ರೈಸು. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದರ ಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಉದುರಿಸೋಣ ಫ್ರೆಂಡ್ಸ್.
ನೋಡಿ, ಎಲ್ಲ ಖಾಲಿ. ಆ ಚಿಕ್ಕ ಕುಕ್ಕರಲ್ಲಿ ಮಾಡಿಕೊಂಡಿರೋದು. ಈಗ ಸೋಯಾನ ನಾವು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ನಾವು ಈಗ ಎಲ್ಲರೂ ತಟ್ಟೆಗೆ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ಎಲ್ಲರೂ ತಿಂದು ನೋಡಿ ಫ್ರೆಂಡ್ಸ್. ಲೈಕ್ ಮಾಡೋದಂತೂ ಮರೀಲೇಬೇಡಿ, ನಿಜವಾಗಲೂ ಅಷ್ಟು ರುಚಿಯಾಗಿದೆ ಸೋಯಾ.